Hello guys, good morning. Another day, another vlog. ಎಲ್ಲರಿಗೂ ಶುಭ ಮುಂಜಾನೆ. ಸೊ ಇವಾಗಷ್ಟೇ just woke up and had breakfast. ತಿಂಡಿ ಆಯಿತು. ಇವಾಗ ಏನು ಮಾಡೋಕು ಅಂದರೆ ಅಲ್ಲಿ ಐತಾಳ್ ಮತ್ತು ಅನಿ ಮನೆಗೆ ಹೋಗ್ಬೇಕು. ಅನಿ ಇಲ್ಲ, ಊರಿಗೆ ಹೋಗಿದ್ದಾನೆ. ಐತಾಳ ಹತ್ರ ಹೋಗ್ಬೇಕು. ಏನು ಮಾಡ್ತೇನೆ ನೋಡಬೇಕು. ಒಂದು ವಾರ ಆಯಿತು ಹೋಗಿ. ಸೊ ಅಲ್ಲಿ ಹೋಗಿ ನೆಕ್ಸ್ಟ್ ಏನು ಪ್ಲ್ಯಾನು ಅಂತ ಹೇಳ್ತೀನಿ. ಆ್ಯಂಡ್ ನಿನ್ನೆ ಮಿನಿ ವ್ಲಾಗ್ ಹಾಕಿದ್ದೀನಿ ನಂದು ಇನ್ಸ್ಟಾಗ್ರಾಮ್ ಚಾನಲಲ್ಲಿ. ಇನ್ಸ್ಟಾಗ್ರಾಮ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಎಲ್ಲ ಹೋಗಿ ಫಾಲೋ ಮಾಡಿ ಪ್ಲೀಸ್ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಇನ್ಮೇಲೆ ಅಲ್ಲೂ ಇನ್ನು ಮಿನಿ ವ್ಲಾಗ್ ಥರ ಹಾಕ್ತೀನಿ ಆ್ಯಂಡ್ ಬಿಟ್ಗಳನ್ನ ಇದ್ರ ಬಿಟ್ಸನ್ನು ಹಾಕ್ತೀನಿ ಅಲ್ಲಿ. So yeah, that's it and start of the vlog. Please keep watching. As always door is open. ಯಾರಿದ್ದಾರೋ ಇಲ್ಲ ಗೊತ್ತಿಲ್ಲ ಮನೇಲಿ, ನೋಡೋಣ ಇರಿ. ಅನಿ ಅಂತೂ ಇಲ್ಲ. ಆಯ್ತಾ? ಅಯ್ಯೋ, ಯಾಕ್ರಿ
ಏನು?
ಹಂಗೆ ಬಂದ್ರಿ? ಓ, ಕೆಲಸ ಮಾಡ್ತಾಯಿದ್ದೀರಾ?
ಮತ್ತೆ ಕೆಲಸ ಮಾಡ್ಕೊಂಡು ತೋರ್ಸ್ಲಿಕ್ಕೆ ಬಂದಿದ್ದು ನಾನು.
ಹೌದಾ?
ಮತ್ತೆ
ಎಷ್ಟು ಕೆಲಸ ಮಾಡ್ತೀರಾ ಆಯ್ತಳ ನೀವು? ಅವ್ನು ಯಾಕೆ ಹಿಂಗೆಲ್ಲ ಮಾಡಲ್ಲ ಅನಿಲು? ಸಾರಿ, ಆ ಅನಿಲು, ಇವ್ರ ಹೆಸರು ಅನಿಲೇನೆ. ಆ ಅನಿಲ್ ಯಾಕೆ ಕೆಲಸನೇ ಮಾಡಲ್ಲ ಅಂತಾನೆ? You want to say something? ಹಾಂ,
ಅವ್ರವ್ರಿಗೆ ಕೆಲಸ ಎಷ್ಟಿರುತ್ತೆ ಅಷ್ಟಷ್ಟು ಮಾಡ್ತಾರೆ.
ಅಯ್ಯಪ್ಪ,
ಒಬ್ರಿಗೆ ಜಾಸ್ತಿ ಇರುತ್ತೆ ಜಾಸ್ತಿ ಮಾಡ್ತಾರೆ, ಒಬ್ರಿಗೆ ಕಮ್ಮಿ ಇರುತ್ತೆ ಕಮ್ಮಿ ಮಾಡ್ತಾರೆ.
ಒಳ್ಳೆಯವ್ರಾಗ್ಬಿಟ್ರಲ್ಲ ನೀವು.
ಅದನ್ನು ನಾವು ಹೆಂಗೆ ಹೇಳೋದು, ಅವನ ಕೆಲಸ ಕಳ್ಳ ನಾನು ಕೆಲಸ ಕಳ್ಳ ಅಲ್ಲ ಅಂತ ಅದೆಲ್ಲ ಹೇಳಲಿಕ್ಕಾಗಲ್ಲ, ಜನರಲೈಸ್ ಮಾಡಲಿಕ್ಕಾಗಲ್ಲ.
ಫ್ರೆಂಡ್ಸ್, ನಾನು ಹೆಂಗಾದರೂ ಮಾಡಿ ಅವನ್ನ ವಿಲನ್ ಮಾಡೋಣ ಅಂತಿದ್ದೆ, ಬಟ್ ಇವ್ರು ಹೀರೋ ಆಗ್ಬಿಟ್ರು ಗ್ಯಾಪಲ್ಲಿ. ಇರಲಿ, ಪರವಾಗಿಲ್ಲ. ಈಗ ಅದಕ್ಕೆ ಬೆಳ್ಳಗಿರೋರು ನಂಬಾರ್ದು ಅಂತಾರೆ, ಅದಕ್ಕೆ ಇವತ್ತು ಗೊತ್ತಾಯಿತು ನನ್ನ ವಿಲನ್ ಮಾಡ್ಬಿಟ್ರು. ಶಿಟ್. ನಮ್ಮ ಡಾರ್ಲಿಂಗ್ ಐತಾಳು ಟೀ ಕುಡಿಯೋಕೆ ಹೋಗ್ತಾ ಇದೀವಿ ಈಗ. ಇಲ್ಲಿ ನಮ್ಮ ಅಡ್ಡ ಇದೆ ನಮ್ಮದೊಂದು, ನವೀನನ ಅಡ್ಡ ಅಂತ. ಅವ ನವೀನ್ ಶೆಟ್ಟಿ ಅಡ್ಡ ಅಲ್ಲ, ಬರೀ ನವೀನನ ಅಡ್ಡ. ನವೀನ್ ಶೆಟ್ಟಿ ಈ ವಿಡಿಯೋ ನೋಡ್ತಾ ಇದ್ರೆ, ಅಲ್ಲ ನವೀನ್ ಶೆಟ್ಟಿ, ಅನಿಲ್ ಶೆಟ್ಟಿ, ನೀವು ವಿಡಿಯೋ ನೋಡ್ತಾ ಇದ್ರೆ ಉರ್ಕೋ. ನಾನು ಐತಾಳು ಇಲ್ಲಿ ಡೇಟ್ಗೆ ಹೋಗ್ತಾ ಇದೀವಿ ಇಬ್ಬರೇ ಟೀ ಕುಡಿಯೋಕ್ಕೆ. We have a guest, we have a celebrity also, but ಅವ್ರು ಯಾರು ಅಂತ ತೋರಿಸಲ್ಲ ನಾನು. ಯಾರೋ ಟೀ ಕುಡಿಯೋಣ ಬೇಗ. ನಿಮ್ಮನ್ನ ಫುಲ್ ಫೇಮಸ್ ಮಾಡ್ತಾ ಇದೀನಿ ನಾನು ಲಾಗಲ್ಲಿ. ನೀವು ನೋಡಿದ್ರೆ ಈ ಥರ ನಾಚ್ಕೊಂಡು ನಾಚ್ಕೊಂಡು ಓಡಾಡ್ತಾ ಇದ್ದೀರಾ, ಹಿಂಗಾದ್ರೆ ಹೆಂಗೆ? ಹಾಂ, ಇವತ್ತು ಸಂಜೆ 6 ಗಂಟೆಗೆ ಈ ಕಾದಂಬರಿ ಧಾರಾವಾಹಿ ಬರ್ತೈತಲ್ಲ, ಆ ಥರ ನಿನ್ನ ಇದು ಯೂಟ್ಯೂಬಲ್ಲಿ ಹಾಕ್ತೀನಿ. ತಮ್ನೇಲ್ಗೆ ಹಾಕ್ಲಾ ಬೇಡವಾ ಹೇಳು? ಹಾಂ, ಸಂಜೆ 6 ಗಂಟೆಗೆ ಕಾದಂಬರಿ ಧಾರಾವಾಹಿ ಬರ್ತಿತ್ತಲ್ಲ, ಹಂಗೆ ನೀ ಬರ್ತೀಯ ಇನ್ಮೇಲೆ.
ಹೌದಾ?
ಹಾಂ, ಇವತ್ತು ಸಂಜೆ 6 ಗಂಟೆಗೆ ನೋಡು ಕರೆಕ್ಟಾಗಿ, ಓಕೆನಾ? ಏಯ್ ಬಾರ, ಇರಲಿ, ನಾಚ್ಕೋಬೇಡ. ಏಯ್ ರವಿದಾ, ಹೋಗ್ಲಿ, ಮುಖ ತೋರ್ಸಪ್ಪ.
ಮತ್ತೆ ನನ್ನ ಫ್ರೆಂಡ್ ಹತ್ರನೇ ಬಂದೆ.
ಏ ನಾಚ್ಕೋತಿರೋದು ನೀ, ನಾನು ಹಾಕೇ ಹಾಕ್ತಿದ್ರು.
ಎರಡೇ ಸಣ್ಣ ನೀವು ಕುಡಿಯಲ್ಲ?
ಅವ್ನು ಕುಡಿಯಲ್ಲ ಅಂತ.
ಇಲ್ಲ, ಕೊಡಿಲ್ಲ ಬಿಡಿ, ಕೊಡಲ್ಲ ಬಿಡಿ.
ಹಾಂ, ಏನು ಡಿಲೀಟ್ ಮಾಡ್ತೀಯಾ?
ನೋಡೋಣ ಬಿಡಿ. ಇಲ್ಲ, ನೋಡ್ತೀನಿ ಕೊಡಿಲಿ.
ಹಾಂ, ನಾನು ಕೊಡಲ್ಲ, ಸಾರಿ. ಡಿಲೀಟ್ ಮಾಡ್ತೀಯ ಅಂತ ಗೊತ್ತು, ಕೊಡಲ್ಲ.
ಎಲ್ಲರನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೆ, ವಿಡಿಯೋ ಮಾಡಿ ಹಾಕ್ತೀನಿ ಅಂತ.
ಹಾಕಲ್ಲ ಬಿಡು ಗುರು, ಆಯ್ತು. ನೀವು ಇಷ್ಟೊಂದು ಅಳುತ್ತಿ ಅಂದ್ರೆ ಹಾಕಲ್ಲ ಬಿಡು.
ಅದೇ ಅದೇ ಅಲ್ಲಿ ನೋಡಿ, ಇವ್ನ್ ಮಾಡಿ ಇವನ್ನ.
ಯಾವ ನೋಡಿದ್ರು ಫ್ರೀ ಫೈರ್ ಆಡ್ಕೊಂಡಿರ್ತಾನ ಅಂತ.
ಹೌದಾ? ಅಲ್ಲಿ ಹೆಂಗೋಯ್ತು ಗುರು ಟೀ? ಗಾಯ್ಸ್, ಯಾರೋ ಟೀ ಇಲ್ಲೆಲ್ಲ ಕುಡ್ಸಿದಾರೆ, ಯಾರೋ ಇಲ್ಲೆಲ್ಲ ಟೀ ಕುಡ್ಸೋರು ಅಷ್ಟ್ ಮೇಲೆ.
ಏ, ಟೀ ಎಲ್ಲ ಅದು ನೀರು.
ಹೋಗ್ಲಿ, ಒಂದು ಹಾಯ್ ಹೇಳು. ಹಾ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
3 ವರ್ಷದಿಂದ ನನ್ನ ಹತ್ರ ಟೀ ಕುಡಿ ಅಲ್ಲ.
3 ವರ್ಷದಿಂದ ಟೀ ಕುಡಿತಾವ್ರೆ.
ಹಾ,
Next day, the next day.
welcome back to another day, another vlog. Full ಸ್ಟೈಲಾಗಿ ಹೇಳ್ದೆ ಅಲ್ವಾ? ಸೊ ಇವತ್ತಿನ ಲಾಗು ಸೇಮ್ ಅದೇ ಡೈಲಿ ಲೈಫು, ಬೋರಿಂಗ್ ಲಾಗ್ ಅಂತಲೇ ಅನ್ಬೋದು. ಬಟ್ ಏನು ಮಾಡೋದು, daily vlog like one day ಒಂದು ಲಾಗ್ ಹಾಕೇ ಹಾಕ್ತೀನಿ ಅಂತ ಪಣ ತೊಟ್ಬಿಟ್ಟಿದ್ದೀನಿ. ಸೊ ಹಾಕೇ ಹಾಕ್ತೀನಿ. ಲಾಸ್ಟ್ ಇದು ಏನದು, ಲಾಸ್ಟ್ ಮಂತಲ್ಲಿ ಏನಾಗಿತ್ತು ಅಂದರೆ 5-6 ಡೇಸ್ ಕಂಟಿನ್ಯೂಸ್ ಹಾಕಲಿಲ್ಲ ನಾನು. ವಾಚ್ ಅವರ್ಸು ಸರಿಯಾಗಿ ಹೊಡೆಸ್ಕೊಂಬಿಡ್ತು. ಲೈಕ್ 3 ಡಿಜಿಟಲ್ ಇತ್ತು ವಾಚ್ ಅವರ್ಸು, 2 ಡಿಜಿಟಿಗೆ ಬಂದುಬಿಟ್ಟಿದೆ 28 ಡೇಸ್ ವಾಚ್ ಅವರ್ಸ್ದು. ಸೊ ಕನ್ಸಿಸ್ಟೆನ್ಸಿ ಮ್ಯಾಟರ್ಸ್ ಎಷ್ಟಾಗುತ್ತೆ ಅಂತ ಗೊತ್ತಾಗಿದೆ ಇನ್ ಎವ್ರಿಥಿಂಗ್. ಸೊ ಈ ಸಲ ಕಪ್ ನಮ್ಮದೇ ಆಯ್ತು ಬಿಡಿ. ಸೊ ಈಗ ಹೆಂಗೆ ಅಂದರೆ, ಈ ತಿಂಗಳು ಆಗಸ್ಟಿಂದ ಸ್ಟಾರ್ಟ್ ಮಾಡಿದ್ದೀನಲ್ವ, ಕರೆಕ್ಟಾಗಿ ಡೇ ಟು ಡೇ ಹಾಕ್ತಾಯಿದ್ದೀನಿ. ಡೇ ಟು ಡೇನಾ, ಸಾರಿ, ಡೈಲಿ ಹಾಕ್ತಾಯಿದ್ದೀನಿ. So yeah, that's it. ಮತ್ತು ಇನ್ನೊಂದೇನೆಂದರೆ, ಇನ್ಸ್ಟಾಗ್ರಾಮಲ್ಲಿ ಮಿನಿ ರೀಲ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇವತ್ತು ಸಂಜೆ ಬರುತ್ತದು, ಎಡಿಟ್ ಮಾಡಿ ಇಟ್ಟಿದ್ದೀನಿ. ಸೊ ಅದನ್ನು ಹಾಕ್ತೀನಿ. ಆಮೇಲೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ನ ಎಲ್ಲ ವೀಡಿಯೋ ಕೆಳಗಡೆ ಡೀಟೇಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ಅಲ್ಲೋಗಿ ಫಾಲೋ ಮಾಡಿಕೊಂಡು ನೋಡ್ಬೋದು ನೀವು. So yeah, that's it and welcome back to the vlog. ವ್ಲಾಗ್ನ ಫುಲ್ ನೋಡಿ. Thank you and keep supporting. Good day. So ಇವತ್ತು ಸ್ವಲ್ಪ ಬಿಸಿಲಿದ್ದಂಗಿದೆ. ಸೊ ಇವಾಗ ಏನು ಮಾಡೋಣ ಗೊತ್ತಾ, ಎಣ್ಣೆ ಹಾಕೋಣ ತಲೆಗೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಸ್ವಲ್ಪ ಒಳ್ಳೆ ಬಿಸಿನೀರಲ್ಲಿ ಸ್ನಾನ ಮಾಡಿ ನೋಡೋಣ. ಎಣ್ಣೆ ಆ್ಯಕ್ಚುಲಿ ಇಷ್ಟೊಂದು ಕೂದಲು ಬಂದಿದೆ. ಸೊ ಆವಾಗವಾಗ ಎಣ್ಣೆ ಹಚ್ತಾ ಇರಬೇಕು, ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ. You can see my white hairs also. ಎಲ್ಲಿ ಇಟ್ಕೋಬೇಕು ಕ್ಯಾಮ್ರಾ ಅಂತ ಗೊತ್ತಾಗಲ್ಲ ಗುರು, ಆ್ಯಂಗಲು ಹಿಂಗೆ ವಾಪಸ್ ಮಾಡಿದಾಗ. ಇವತ್ತೇನಿಲ್ಲ, ಬೋರಿಂಗ್ ವ್ಲಾಗ್. ಸದ್ಯಕ್ಕೆ ಎಣ್ಣೆ ಹಚ್ತೀನಿ, ಒಂದು ಬಿಸಿನೀರು ಸ್ನಾನ, ಒಂಚೂರು ರೂಮ್ ಚೂರು ಕ್ಲೀನ್ ಮಾಡೋದಿದೆ. ಚೂರು ಆ ಕಡೆ ಈ ಕಡೆ ಆಗಿದೆ ರೂಮು. ಸಣ್ಣ ರೂಮು ನಮ್ಮದೇನು ದೊಡ್ಡ ರೂಮಲ್ಲ, ಇಷ್ಟೇ ಇಷ್ಟಿದೆ. ಸೊ ಅದೊಂಚೂರು ರೂಮ್ ಕ್ಲೀನ್ ಮಾಡಿ ಸದ್ಯಕ್ಕೆ ಎಣ್ಣೆ ಹಾಕ್ತೀನಿ, ಎಣ್ಣೆ ಹಾಕೋಣ.
ಸೊ ಎಣ್ಣೆ ಹಾಕಾಯಿತು ತಲೆಗೆ, ಚೆಂದ ಮಾಡಿ ಎಣ್ಣೆ ಹಚ್ಚಿದ್ದೀವಿ. ಇವಾಗ ಇದೆಲ್ಲ ಸ್ವಲ್ಪ ಮೆಸ್ಸಿದೆ, ಇದನ್ನೆಲ್ಲ ಸ್ವಲ್ಪ ಇದಾಕ್ಬಿಟ್ಟು ನಮ್ಮ ಚಾಪೆನ ಸ್ವಲ್ಪ ಬಿಸಿಲಿಗೆ ಹಾಕ್ಬಿಟ್ಟು ಒಂದೊಳ್ಳೆ ಸ್ನಾನ ಮಾಡೋಣ. ಎಡಿಟ್ ಮಾಡಿಲ್ಲ ಸದ್ಯಕ್ಕಿನ್ನು, ಎಡಿಟ್ ಮಾಡಬೇಕು, ಕ್ಲೀನ್ ಮಾಡಿ ಎಡಿಟ್ ಮಾಡ್ತೀನಿ. ಎಡಿಟ್ ಮಾಡಿ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಬೇಡ, ಫಸ್ಟ್ ಕ್ಲೀನ್ ಮಾಡೋಣ ಮನೆ ರೂಮ್ನ ಸ್ವಲ್ಪ, ಆಮೇಲೆ ಎಡಿಟ್ ಮಾಡೋಣ ಕ್ಲೀನ್ ಮಾಡಿ. ನಾನು ಯಾಕೆ ಹಿಂಗೆ ಹಿಂಗೆಲ್ಲ ನೋಡ್ತಾ ಇದ್ದೀನಿ ಅಂದರೆ ಇಲ್ಲಿ ಎದುರುಗಡೆ ಕನ್ನಡಿ ಇದೆ, ನಂಗೆ ಗೊತ್ತಾಗುತ್ತೆ ಹೆಂಗೆ ಹಿಡ್ಕೊಂಡಿದ್ದೀನಿ, ಎಲ್ಲಿ ಏನು ಕಾಣಿಸ್ತಾ ಇದೆ ಅಂತ. That's why. Okay, ಸಿಗೋಣ, ಕ್ಲೀನ್ ಮಾಡೋಣ. ರೂಮ್ ಕ್ಲೀನ್ ಮಾಡೋದು ಒಂಥರ ಈಸಿ ಕೆಲಸ, ಒಂಥರ ಕಷ್ಟದ ಕೆಲಸ. ಈಸಿ ಕೆಲಸ ಯಾಕೆ ಗೊತ್ತಾ? ಕ್ಲೀನ್ ಮಾಡಿಬಿಟ್ಟು ಒರೆಸ್ಬೋದು ಅಲ್ಲ, ಇದು ನೆಲ ಗುಡಿಸ್ಬಿಡ್ಬೋದು, ಬಟ್ಟು ಅದು ಈಸಿ ಕೆಲಸ. ಬಟ್ ನೆಕ್ಸ್ಟ್ ಡೇ ಮತ್ತೆ ಗುಡಿಸ್ಬೇಕಲ್ಲ, ಅದು ಕಷ್ಟದ ಕೆಲಸ. ಭಾಳ ಚೆನ್ನಾಗಿ ಹೇಳ್ದೆ ಅಲ್ವಾ? ಶಿಟ್. ಸೊ ಏನಂದರೆ, I was editing the video ಆಯಿತಾ, ಬಟ್ಟು ಅದಲ್ಲ ಮ್ಯಾಟ್ರು. ಇಲ್ಲೇನೋ ನೋಡಿದೆ ನಾನು ಈಗಷ್ಟೇ, ಹೆಂಗಿದೆ ವ್ಯೂ ಗೊತ್ತಾ? ಅದು ವ್ಯೂ ತೋರಿಸಿದ್ರೆ ಕಳೆದೋಗುತ್ತೆ ನೋಡ್ರಿ ಇಲ್ಲಿ ಹೆಂಗಿದೆ ಸ್ಕೈ, ಸೂಪರಾಗಿದೆ ಅಲ್ವಾ? ಏನು ಸಖತ್ತಾಗಿದೆ ವ್ಯೂ, ವ್ಯೂವೇ ಸಖತ್ತಾಗಿದೆ. ಸೊ ಗುಡ್ ಈವ್ನಿಂಗ್ ಹೇಳೋಕೆ ಒಳ್ಳೆ ವ್ಯೂ ಇದೆ ನೋಡಿ. Good evening. So ಆಯಿತು, ಸ್ನಾನ ಆಯಿತು, ರೂಮ್ ಕ್ಲೀನ್ ಮಾಡಾಯಿತು. ಸೊ ಎಡಿಟ್ ಮಾಡ್ತಾಯಿದ್ದೆ ಮಿನಿ ಲಾಗ್ನ. ಸೊ ಅಪ್ಲೋಡ್ ಮಾಡಿದ್ದೀನಿ ನಾನು ಇನ್ಸ್ಟಾಗ್ರಾಮಲ್ಲಿ. ಇನ್ಸ್ಟಾಗ್ರಾಮ್ ಹ್ಯಾಂಡಲ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಹೋಗಿ ಪ್ಲೀಸ್ ಫಾಲೋ ಮಾಡಿ. ಆ್ಯಂಡ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿ. ಸೊ ಗುಡ್ ಈವ್ನಿಂಗ್ ಆಯಿತು. ಇವಾಗ ಹೋಗಿ ಒಂಚೂರು ಏನೋ ಸ್ನ್ಯಾಕ್ಸ್ ತಿಂದು ಟೀ ಕುಡಿಯೋಣ ಆ್ಯಂಡ್ ನೋಡೋದು ಏನು ಅಂತ.